ರೀ, ಯಾಕ್ರಿ ನಾನು ಸೀರೆ ಹಾಕೋತೀನಿ ಅಂತ ಹೇಳಿದ್ನಲ್ಲ, ಸುಮ್ಮನೆ ಯಾಕೆ ಡ್ರೆಸ್ ಹಾಕೋ ಅಂತ ಹೇಳಿದ್ರಿ?
ಇಲ್ಲ ರಮ್ಯಾ, ನಿನಗೆ ಮುಂಚೆಯಿಂದನೂ ಡ್ರೆಸ್ ಅಂದರೆ ತುಂಬ ಇಷ್ಟ ಅಲ್ವಾ?
ಆ.
ನಮಗೋಸ್ಕರ ನೀನು ನಿನ್ನ ಆಸೆಗಳನ್ನ ತ್ಯಾಗ ಮಾಡಬೇಡ. ನಿನಗೆ ಹೆಂಗೆ ಇಷ್ಟನೋ ಹಾಗೆ ಇರು.
ಹಾಗಲ್ಲ, ಆ ಅತ್ತೆಯವರು ಮಾವವ್ರು ನೋಡಿದ್ರೆ ಏನು ಅನ್ಕೋತಾರಲ್ವಾ?
ಬಂದಿರ್ಪ.
ನಾವಿಬ್ಬರೇ ಇದ್ದಾಗ ಅದೊಂಥರ, ಮನೇಲಿರುವಾಗ ಏನು ಅನ್ಕೋತಾರೋ ಏನೋಪ್ಪ.
ನಾನು ಹೇಳ್ತೀನಿ ಅಪ್ಪ ಅಮ್ಮಂಗೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ನಿನಗೆ ಹೇಗಿಷ್ಟನೋ ಹಾಗಿರು. ನೀನು ನನಗೋಸ್ಕರ ಎಷ್ಟು ಬದಲಾಗಿದ್ಯಾ, ನಾನು ಇಷ್ಟು ಬದಲಾಗಲಿಲ್ಲ ಅಂದರೆ? ಅದು ಅಲ್ಲದೆ ನೀನು ಚೂಡಿದಾರ ಹಾಕ್ಕೊಂಡಿದ್ಯಾ, ಇದರಲ್ಲೇನೋ ಅಂಥದ್ದೇನಿಲ್ಲ. ಸೀರೆನೋ ಚೂಡಿದಾರನೋ ಎಲ್ಲನೂ ಚೆನ್ನಾಗೇ ಕಾಣುತ್ತೆ ನಿನಗೆ. ಅದೆಲ್ಲ ನೋಡೋರ್ ಕಣ್ಣಲ್ಲಿರುತ್ತೆ.
ಹಾಕೋಬಾರ್ದು. ನಮ್ಮ ಕಾಲಕ್ಕೆ ಸೀರೆ ಆ, ಇದ್ದಿದ್ದೆ, ಬೇರೆ ಬಟ್ಟೆಗಳನ್ನ ಹಾಕೋತೀವಿ ಅಂತ ಅಂದ್ರೆ ಮನೇಲಿ ಬಿಡ್ತಾರಿಲ್ಲ ದೊಡ್ಡವರು. ಈಗಿನ ಕಾಲಕ್ಕೂ ಸೀರೆಯನ್ನೇ ಉಟ್ಕೊಬೇಕು ಅಂತ ಅಂದ್ರೆ ಆಗತ್ತಾ? ನೀವೆಲ್ಲ ಓದಿರೋ ಹುಡುಗಿರು. ಅದು ಅಲ್ಲದೆ ಈ ಥರ ಬಟ್ಟೆ ಹಾಕೊಳ್ಳೋದ್ರಿಂದಲೂ ಮರ್ಯಾದೆ ಇದೆ. <laughs> ನಾನು ನಮ್ಮ ಹಳ್ಳಿಲಿ ನನ್ನ ಸೊಸೆ ಸಿಟಿಯಿಂದ ಬಂದಿರೋದು, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಅವಳು ಸ್ವಲ್ಪ ಫ್ಯಾಷನ್ ಅಂತ ಹೇಳ್ಕೊಬೋದು, ಅದು ಇದು ಅಂತ ಹಾಕೊಳ್ಳಮ್ಮ ನೀನು. ಅತ್ತೆ, ಆ, ಹೌದಾ? ಹಾಗಿದ್ರೆ ನಾನು ಆ, ಪ್ರತಿದಿನ ಚೂಡಿದಾರ ಹಾಕೋಬೋದಾ? ಅಯ್ಯೋ, ಅದ್ರಲ್ಲಿ ಏನಮ್ಮ ಇದೆ, ನನ್ನ ಮಗಳು ನಿನ್ನ ಫ್ರೆಂಡು, ಚೂಡಿದಾರ ಏನು, ಅವಳು ಮಿಡ್ಡಿ, ಪ್ಯಾಂಟು, ಶರ್ಟು, ಅವಳ ಬಟ್ಟೆ ಬರೆಗಳು ಗೊತ್ತಲ್ಲ ನಿನಗೆ. ಇಬ್ರು ಫ್ರೆಂಡ್ಸ್ ಅಲ್ವಾ, ಕಾಲೇಜಲ್ಲಿ ಎಂತೆಂಥ ಬಟ್ಟೆಗಳು ಹಾಕೋ ಬರ್ತಿದ್ಲು. ಹಾಂ, ಮಗಳನ್ನ ಇಟ್ಕೊಂಡು ಮಗಳೇ ಅಂತ ಬಟ್ಟೆಗಳನ್ನ ಹಾಕೋತಾಳೆ, ಅದಕ್ಕೆ ನಾನು ಯಾವತ್ತೂ ಏನು ಅಂದಿಲ್ಲ. ಇನ್ನು ನೀನು ಚೂಡಿದಾರ ಹಾಕೊಂಡ್ರೆ ತಪ್ಪೇನಿದೆ ಹೇಳು? ಹಾಗಲ್ಲ ಅತ್ತೆ, ಅವಳು ನಿಮ್ಮ ಮಗಳು, ಆದ್ರೆ ನಾನು ಅರೆ ಮಗಳು ಸೊಸೆ ಅಂತ ಭೇದ ಭಾವ ಮಾಡಿ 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 ಮಾಡಿನೇ ಮನೆ ಕುರುಕ್ಷೇತ್ರ ಆಗೋಗೋದು. ಅವ್ರಿಗೆ ಹೇಗೆ ಇಷ್ಟನೋ ಹಾಗಾಗಿರೋದಕ್ಕೆ ಬಿಟ್ಟುಬಿಟ್ರೆ ಏನೂ ಆಗೋದಿಲ್ಲ. ನೀನು ನನ್ನ ಮಗನ ಜೊತೆ ಒಳ್ಳೆ ರೀತಿಲಿ ಸಂಸಾರ ಮಾಡ್ಕೊಂಡು ನಮ್ಮ ಜೊತೆ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಈ ಬಟ್ಟೆ ಬರೆಯಿಂದ ನಮ್ಗೆ ಏನು ಸಮಸ್ಯೆ ಇಲ್ಲ.
ಹೌದಮ್ಮ ರಮ್ಯಾ, ಈ ಬಟ್ಟೆಯಿಂದ ಏನಿದೆ ಹೇಳು? ಅವ್ರೇನೋ ಅಂತಾರೆ ಇವ್ರೇನೋ ಅಂತಾರೆ ಅಂತ ನಾವು ಜೀವನ ಮಾಡೋಕ್ಕಾಗತ್ತಾ? ನಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡಿದ್ರೆ ಆಯ್ತು. ಹ್ಮ್ ಇನ್ನೇನ್ ರಮ್ಯಾ, ನಮ್ಮ ಅಪ್ಪ ಅಮ್ಮನಂತೂ ಯಾವುದೇ ಕಂಡೀಷನ್ ಇಲ್ಲ. ನೀನು ಈ ಮನೇಲಿ ನಿಮ್ಮ ಮನೇಲಿ ಹೇಗಿದ್ದೋ ಹಾಗೆ ಇರ್ಬೋದು. ಇದು ಹಳ್ಳಿ ಅಷ್ಟೇ.
<laughs> ಆಯ್ತು ರೀ, ಆ, ನಾವಿನ್ನ ಹೊರಡೋಣವಾ?
ಹೂನಮ್ಮ, ಅದೇ ಹೇಳಿದ್ನಲ್ಲ, ರಮ್ಯವ್ರ ಮನೆಗೆ ಹೋಗ್ಬೇಕು, ಅವ್ರ ಅಕ್ಕನ ಸೀಮಂತ ಇದೆ ಅಂತ. ಅವರಮ್ಮ ಫೋನ್ ಮಾಡಿದ್ರು, ಇವತ್ತು ಬರ್ತೀವಿ ಅಂತ ಹೇಳಿದ್ವಿ, ಅದಕ್ಕೆ ಹೊರಟಿದೀವಿ.
ಹ್ಞೂ ಹ್ಞೂ ನೆನಪಿದೆ. ಆಯ್ತು, ಹುಷಾರಾಗಿ ಹೋಗ್ಬರ್ರಿ. ಏನಮ್ಮ ರಮ್ಯಾ, ಕುಂಬಳಕಾಯಿ ಮತ್ತೆ ಹೀರೆಕಾಯಿ, ಸೋರೆಕಾಯಿ, ಪಡವಳಕಾಯಿ, ನುಗ್ಗೆಕಾಯಿ ಎಲ್ಲ ಕಿತ್ತಿಟ್ಟಿದ್ದೀನಿ, ತಗೊಂಡೋಗು. ಅಯ್ಯೋ ಅತ್ತೆ, ಅ- ಅದೆಲ್ಲ ಹೋಗ್ತಾ ಹೇಗೆ ತಗೊಂಡೋಗೋದು? ಅಯ್ಯೋ ಏನಾಗಲ್ಲ, ತಗೊಂಡೋಗ್ರಮ್ಮ. ಆ, ಏನಪ್ಪ ರಂಗ, ಇಟ್ಕೊಳ್ಳೋ ಒಂಚೂರು ತೂಕ ಐತೆ ಬ್ಯಾಗು, ಏ, ಅಲ್ಲಿ ಆಚೆಗಡೆ ಇಟ್ಟಿದ್ದೀನಿ, ತಗೊಂಡೋಗಿ ಕೊಡು ನಿಮ್ಮ ಅತ್ತೆಯವ್ರಿಗೆ, ಭಾಳ ಖುಷಿ ಪಡ್ತಾರೆ. ಹೋಗ್ತಾ ಬರೀ ಕೈಲಿ ಹೋಗ್ಬಾರ್ದು, ಅವರು ಬರ್ತಾನೆ ಬರೀ ಕೈಲಿ ಕಳಿಸ್ತಾರ, ಅದು ಇದು ಕಟ್ ಕಳಿಸ್ತಿರ್ತಾರಲ್ಲ ರಮ್ಮಿನ ಕೈಲಿ. ಇವಾಗ ನಾವು ಹಂಗೆ ಕಳ್ಸಕ್ಕಾಗ್ತದಾ? ಹಾ, ಸರಿ ಹೋಗಲ್ಲ ಅದೆಲ್ಲ.
ಸರಿನಮ್ಮ, ಆಯ್ತು. ಹೊರಗಡೆ ಇಟ್ಟಿದ್ಯಾ?
ಹೂನು, ಆಚೆಗಡೆನೆ ಎಲ್ಲ ಬ- ತುಂಬಿಟ್ಟಿದ್ದೀನಿ ಚೀಲಕ್ಕೆ ಹಾಕಿ. ನಿಮ್ಮ ಅಪ್ಪನೇ ತುಂಬಿದ್ರು, ನೀವು ಹೋಗ್ತೀರಾ ಅಂತ ಗೊತ್ತಿತ್ತಲ್ಲ, ಅದಕ್ಕೇ ಬೆಳಿಗ್ಗೆನೆ ಎಲ್ಲ ಚೀಲಕ್ಕೆ ಹಾಕ್ಸಿ ತುಂಬಿಸಿ ಹೊಲ್ಸಿಟ್ಟಿದ್ದೀನಿ. ಹೆಂಗೋ ನೀವು ಬರೋದು ಇನ್ನೊಂದು ಎರಡು ಮೂರು ದಿನ ಆಗ್ತದಲ್ವಾ, ಹೋಗಿ ಬರ್ರಿ. ಇದು ಸರಿಯತ್ತೆ, ನಾ ಹೋಗಿ ಬರ್ತೀವಿ.
ಸರಿನಮ್ಮ, ಹೋಗಿ ಬರ್ತೀವಿ. ಅಪ್ಪ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು. ಹೊಲ್ತಕ್ಕೆಲ್ಲ ಹೋಗ್ಬಿಡ ಕಣಪ್ಪ. ಇನ್ನೇನೋ ಎಲ್ಲ ಗಿಡಗಳಿಗೆಲ್ಲ ನೀರು ಹಾಕ ಹಾಕಿದ್ದೀನಿ. ಏನೋ ಎರಡು ದಿನ ಏನು ನೀರು ಹಾಕಿಲ್ಲ ನಡೀತದೆ, ಆಳುಗಳು ನೋಡ್ಕೋತಾರಲ್ಲ. ಹೂನ್ ಬಿಡಪ್ಪ, ಈ ಬಿಸಿಲಲ್ಲಿ ನಾನು ಆಚೆ ಹೋಗೋಕ್ಕಾಗಲ್ಲ, ಮನೇಲೇ ಇರ್ತೀನಿ ಬಿಡು. ಹೆಂಗೋ ನೀರೆಲ್ಲ ಹಾಕ್ತಿದ್ಯಾ ಅಂತ ಹೇಳಿದ್ಯಾ, ಆಳುಗಳು ನೋಡ್ಕೋತಾರೆ. ಆಯ್ತು, ಹೋಗ್ಬಿಟ್ಟು ಬರ್ರಿ. ನಡಿ ರಮ್ಯಾ, ಹೋಗಿ ಬರೋಣ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಕುಕ್ಕು ಕುಕ್ಕು ಕುಕ್ಕು. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ನಮ್ಮ ನಗುವಿನ ಸಿರಿಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ಈಗ ಪೂರಿ ಮಾಡ್ತೀನಿ.
ಭಾರತಿ,
ಥೂ, ಯಾವಾಗ ಬಂದ್ರಿ ನೀವು?
ಪೂರಿ ಬೇಕು ಬೇಡವಾ? ಬಾಯ್ ಮಕ್ಳು ಕಡೆ.
ಹ್ಮ್ ಖುಷಿಯಿಂದ ಹಾಡು ಹೇಳ್ತಿದ್ಯಲ್ಲೇ, ಆಗ್ಲೇ ಬಂದೆ.
ಪೂರಿ ಮಾಡ್ತಾ ಇಲ್ಲ, ಅದು ಅದು ಬೇರೆ ಮಾಡ್ತಾ ಇದೀನಿ.
ಏನ್ ಮೇಡಮ್ ಅವ್ರು ಇವತ್ತು ಬಹಳ ಸಂತೋಷದಿಂದ ಇದ್ದೀರಾ?
ಮನೇಲಿ ಮಾಡ್ಕೊಡೋದು ನಿನ್ ಪೂರಿ ಬಾ.
ಇವತ್ತು ಮಟನ್ ಮಾಡಲೇಬೇಕು ಅಂತ ಅಷ್ಟು ಹಠ ಮಾಡಿ ತರಿಸ್ಕೊಂಡೆಲ್ಲ, ಇಷ್ಟು ಬೇಗ ಬೆಳಿಗ್ಗೆ ಬೆಳಿಗ್ಗೆನೆ?
ಅಂತ ಹ್ಮ್.
ಹೌದು ರೀ, ಯಾಕೆ ಮರ್ತೋಗ್ಬಿಟ್ರಾ? ಇವತ್ತು ರಮ್ಯಾ ಮತ್ತೆ ಅಳಿಯಂದ್ರು ಬರ್ತಾ ಇದ್ದಾರೆ. ಎಷ್ಟೋ ತಿಂಗಳುಗಳಾದ್ಮೇಲೆ ಬರ್ತಾ ಇದ್ದಾರೆ.
ಮಾಡ್ತಾ ಇದೀನಿ.
ಮಗಳು ಅಳಿಯಂದ್ರು ಇಬ್ರು. ಅವ್ರನ್ನ ಹಾಗೆ ಉಪಚಾರ ಮಾಡದೆ ಕಳ್ಸಕ್ಕಾಗತ್ತಾ? ಆ ಅದಕ್ಕೆ ಪಾಪ ಮಕ್ಳು ಹೊಟ್ಟೆ ಹಸ್ಕೊಂಡ್ ಬರ್ತಾರೆ. ಅವ್ರು ಬರೋದ್ರೊಳಗಡೆ ಮಟನ್ ಸಾರು ಮುದ್ದೆ ಎಲ್ಲ ಮಾಡಿ ಇಟ್ಬಿಟ್ರೆ ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಊಟ ಮಾಡ್ತಾರೆ.
ಓಹೋ ಹಾಗಾ, ನಾನು ಅದೇ ಮರ್ತೆ ಬಿಟ್ಟಿದ್ದೆ, ನಾಳೆ ಬರ್ತಾರೇನೋ ಅಂತ ಅನ್ಕೊಂಡಿದ್ದೆ.
ಹ್ಮ್.
ಇವತ್ತಿನ ಬರೋದು?
ಬೇಯಿಸ್ಬೇಕಿನ್ನ ಬೇಯ್ಬೇಕು.
ಹ್ಞೂನ್ರಿ, ಇವತ್ತೇ ಬರೋದು. ಬೆಳಿಗ್ಗೆ ಫೋನ್ ಮಾಡಿದ್ದೆ ಅಳಿಯಂದ್ರಿಗೆ, ರೆಡಿ ಆಗ್ತಾ ಇದೀವಿ ಅಂತ ಹೇಳಿದ್ರು. ಅವ್ರು ಬರೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಆಗುತ್ತಲ್ವಾ, ಅಷ್ಟರಲ್ಲಿ ಮಟನ್ ಸಾರು ಅನ್ನ ಮಾಡಕ್ಕೆ ಹೇಗೋ ಇಟ್ಟಿದ್ದೀನಿ.
ಮತ್ತೆ ಅವಾಗ ತಿಂತಾ ಇರ್ಲಿಲ್ಲ, ನಂಗೆ ಬೇಡ ಬೇಡ ಅಂತಿದ್ದೆ. ಅಮ್ಮ ಬೀಳ್ತದೆ ಮಗಳೇ ಅದು. ಅಲ್ಲಾಡ್ ಬಿಡುತ್ತೆ, ಬೇಡ.
ಮಟನ್ ಸಾರು ಮುದ್ದೆ ಮಾಡಿ ಇಟ್ಬಿಟ್ರೆ ಬಂದ ತಕ್ಷಣ ಪಾಪ ಮಕ್ಕಳು ಊಟ ಮಾಡ್ತಾರೆ.
ಕಾಲ್ ಮುರ್ಕೋಗುತ್ತೆ ಅವಾಗ.
ಇನ್ನ ಕಾವಿನ ಸೀಮಂತಕ್ಕೆ ಸೀರೆಗೆಲ್ಲ ತಂದಿಟ್ಟಿದ್ದೀನಿ.
ಹ್ಮ್ ಸರಿ, ಪೇಪರ್ ಕೆಳಗಡೆ ಇಡು ಫಸ್ಟ್.
ನೋಡೋಣ ರಮ್ಯಾ ಯಾವ್ದು ಇಷ್ಟಪಡ್ತಾಳೆ ಅಂತ.
ಕಾಣುತ್ತೆ.
ಹ್ಮ್, ಒಳ್ಳೆ ಕೆಲಸ ಮಾಡಿದೆ ಬಿಡು.
ಸರಿ ಸರಿ, ನೀವು ಹೋಗಿ ಸ್ವಲ್ಪ ಸೋಫಾ ಮೇಲೆ ಧೂಳು ಗೀಳು ಇದ್ರೆ ಎಲ್ಲ ಕೊಡುವಿ, ನೀಟಾಗಿ ಇಟ್ಕೊಳ್ಳಿ ಸ್ವಲ್ಪ. ಆ ಟಿವಿ ನೋಡ್ತಾ ಕುತ್ಕೊಂಡ್ಬಿಡ್ತೀರಪ್ಪ. ಆ ನಾನು ಬೆಳಿಗ್ಗೆಲ್ಲ ಎಷ್ಟು ನೀಟ್ ಮಾಡಿರ್ತೀನಿ, ಅದು ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಒಂದ್ ಕಡೆ ಇರೋದೇ ಇಲ್ವಲ್ಲ ಅದು. ಸೋಫಾ ಎಲ್ಲ ಕವರ್ ನೋಡಬೇಕು, ದಿಕ್ಕಪಾಲ ಆಗಿರುತ್ತೆ. ಹೋಗ್ರಿ, ಈಗೆಲ್ಲ ಮಾಡಬೇಡಿ ಇವತ್ತಾದ್ರೂ. ಹೋಗಿ ಸ್ವಲ್ಪ ನೀಟಾಗಿ ರೆಡಿ ಮಾಡಿ, ನಾನು ಬೇಗ ಬೇಗ ಅಡುಗೆ ಮುಗಿಸ್ಬಿಡ್ತೀನಿ.
ಸರಿ ಭಾರತಿ, ಈಗ ಹೋಗಿ ಮಾಡ್ತೀನಿ.
<laughs> ಏನು ಮಾಡೋಕ್ಕಾಗುತ್ತೆ ಪಾಪ, ಇವರು ಕೆಲಸ ಹೇಳಕ್ಕೆ ನನಗೆ ಇಷ್ಟ ಇಲ್ಲ. ಎಲ್ಲ ಕೆಲಸನೂ ಒಬ್ಬಳೇ ಮಾಡೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಇವ್ರಿಗೆ ಹೇಳ್ತಾ ಇದ್ದೀನಿ. ಏನು ಅನ್ಕೊಂಡ್ರೋ ಏನೋ. ಹ್ಞೂ ಸರಿ ಸರಿ, ಬೇಗ ಅಡುಗೆ ಮಾಡಿಬಿಡೋಣ.
ಹ್ಮ್ ಇವಾಗ ನೀಟಾಗಿ ಕಾಣಿಸ್ತಿದೆ ಮನೆ. ನಮ್ಮ ಮಗಳು ಅಳಿಯಂದ್ರು ಬಂದ್ರೆ ಖುಷಿ ಪಡ್ತಾರೆ.
ಅಪ್ಪ, ಅಮ್ಮ.
ರಮ್ಯಾ, ಅಳಿಯಂದ್ರೆ ಬನ್ನಿ ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ. ಬಾತಿ ಬಾತಿ ಬಾರಿ ಬೇಗ, ಯಾರು ಬಂದಿದ್ದಾರಂತ ನೋಡು. ಬೆಳಗ್ಗೆಯಿಂದ ಕಾಯ್ತಿದ್ದಲ್ಲ ನಿನ್ ಮಗಳು ಅಳಿಯಂದ್ರು, ಅಲ್ಲ ನನ್ನ ನಮ್ಮ ಮಗಳು ಅಳಿಯಂದ್ರು ಬಂದಿದ್ದಾರೆ, ಬೇಗ ಬಾರೆ ಬಾರಿ. ಏನ್ ಮಾಡ್ತಿದ್ಯಾ?
ಹಾ ರೀ, ಬಂದೆ ಬಂದೆ ಬಂದೆ. ಕೂರ್ಸಿ ಕೂರ್ಸಿ ಅವರನ್ನ, ಬಂದೆ.
ಬನ್ನಿ ಬನ್ನಿ ಅಳಿಯಂದ್ರೆ ಕುತ್ಕೊಳ್ಳಿ.
ದೇವರ ಮುಂದೆ ನೋಡ್ಕೊಂಡು.
ಏನು ಇವೆಲ್ಲ ಯಾಕೆ ತರಕ್ ಹೋದ್ರಿ ಸುಮ್ನೆ? ಒಂದ್ ನಿಮಿಷ ಇರಿ. ಕುಡಮ್ಮ ರಮ್ಯಾ, ಕುಡು ಕುಡು, ಬ್ಯಾಗ್ ಕೊಡು. ಅಳಿಯಂದ್ರೆ ಕುಡಿ ಕುಡಿ, ಅದನ್ನ ಕೊಡಿ ಇಲ್ಲಿ. ಎಷ್ಟೊಂದೆಲ್ಲ ತಂದಿದ್ದೀರಾ.
ಅಪ್ಪ, ಏನಪ್ಪ ಒಳ್ಳೆ ನೆಂಟ್ರ ತರ ನೋಡ್ತಿದ್ಯಲ್ಲ? ನಾನ್ ನಿಮ್ ಮಗಳು, ಇದು ನನ್ ಮನೆನೇ ಅಲ್ವಾ? ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ ನೀವು?
ಹಾಗಲ್ಲ ಮಗಳೇ, ಅಪರೂಪಕ್ಕೆ ಬಂದಿದ್ದೀರಾ ಅಲ್ವಾ, ತುಂಬಾ ತಿಂಗಳಾಯ್ತು ನೋಡಿ. ಇಲ್ಲಿ ಬಿಡಮ್ಮ, ಇಲ್ಲಿ ಇಲ್ಲಿ. ಅಳಿಯಂದ್ರೆ ಕುತ್ಕೊಳ್ಳಿ ಕುತ್ಕೊಳ್ಳಿ, ಬಂದ್ಬಿಡ್ತಾಳೆ, ಒಳಗಡೆ ಇದ್ದಾಳೆ. ನಿಮ್ಗೋಸ್ಕರ ನೀವು ಬರ್ತೀರಾ ಅಂತ ಹೇಳಿ ಬೆಳಿಗ್ಗೆನೆ ಮಟನ್ ತಂದ್ಕೊಟ್ಟೆ. ಮಟನ್ ಸಾರು, ಮುದ್ದೆ, ಅನ್ನ ಎಲ್ಲ ರೆಡಿ ಇದೆ. ಬಿಸಿ ಬಿಸಿಯಾಗಿ ಊಟ ಮಾಡೋರಂತೆ, ಕುತ್ಕೊಳ್ಳಿ.
<laughs> ನಮ್ಮಪ್ಪ ಹೀಗೆ ರೀ. ಆಯ್ತು ಬನ್ನಿ, ಕುತ್ಕೊಳ್ಳಿ ಬನ್ನಿ.
ಮಾವ, ಏನಕ್ಕೆ ಬೆಳಿಗ್ಗೆನೆ ತಂದು ಮಾಡಿದ್ರಿ? ನಾವು ಬಂದ್ಮೇಲೆ ಮಾಡಿದ್ರೆ ಆಗ್ತಿತ್ತು. ಇನ್ನೂ ಹೇಗಿದ್ರು ಒಂದ್ ಎರಡು ದಿನ ಇರ್ತಾ ಇದ್ವಲ್ಲ, ಯಾಕೆ ಸುಮ್ಮನೆ ತೊಂದರೆ ತಗೊಂಡ್ರಿ? ತೊಂದರೆ ಎಲ್ಲಿಂದ ಬಂತು ಅಳಿ ಅಂದ್ರೆ? ಹಾಗೇನಿಲ್ಲ, ತೊಂದರೆಗಿದ್ರೆ ಏನಿಲ್ಲ. ನಮ್ಗೆ ಇನ್ನೂ ನಿಮ್ಮನ್ ಬಿಟ್ರೆ ಇನ್ ಯಾರಿದ್ದಾರೆ? ಕಾವ್ಯ, ರಮ್ಯಾ, ನಮ್ಮ ಅಳಿಯಂದ್ರು, ಇಷ್ಟೇ ನಮ್ಮ ಪುಟ್ಟು ಪ್ರಪಂಚ.
ಅದು ಫಸ್ಟ್ ಅಕ್ಕಿ ಸೀದೋಗ್ಬಿಟ್ಟಿದೆ ಸ್ವಲ್ಪ.
ನಿಮ್ಮನ್ ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳಿ?
ಸೀದೋಗಿದೆ ಸ್ವಲ್ಪ, ಜಾಸ್ತಿ ಬಂದ್ಬಿಟ್ಟಿದೆ.
ನಿಮ್ಗೋಸ್ಕರ ಮಾಡ್ದೆ ಇನ್ ಯಾರಿಗೋಸ್ಕರ ಮಾಡೋಣ? ನಮ್ಗೇನ್ ಗಂಡ್ ಮಕ್ಳಿದಾರಾ? ಇಲ್ಲ, ಇರೋದಿಬ್ರು ಹೆಣ್ಮಕ್ಳು. ಗಂಡ್ ಮಕ್ಳಂದ್ರೆ ನೀವಿಬ್ರು ಅಳಿ ಅಂದ್ರೆ ನಮಗ್ ಗಂಡ್ ಮಕ್ಳು.
ಅರೆ ಮಗಳೇ, ಹೇಗಿದ್ಯಮ್ಮ ರಮ್ಯಾ?
ಹ್ಮ್.
ಚೆನ್ನಾಗಿದ್ಯಾ? ಅಳಿ ಅಂದ್ರೆ ಹೇಗಿದ್ದೀರಾ? ಅಮ್ಮ, ನಾವು ಚೆನ್ನಾಗೇ ಇದ್ದೀವಿ. ನೋಡು, ನಿನ್ ಮಗಳು ಹೇಗೆ ಗುಂಡ್ ಗುಂಡಾಗಿ ಇನ್ನೊಂದು ಡ್ರಪ್ ದಪ್ಪ ಆಗ್ಬಿಟ್ಟಿದ್ದಾಳೆ. ಅರೆ ನೋಡಿದ್ರೆ ಗೊತ್ತಾಗಲ್ವೇನಮ್ಮ? ಮುಂಚೆ ಹೇಗ್ ಮಾತಾಡ್ತಿದ್ದೋ ಹಾಗೆ ಮಾತಾಡ್ತೀಯಲ್ಲ, ಮಾತಲ್ಲಿ ಏನು ಬದಲಾಗಿಲ್ಲ ನೋಡಿ ನೀನು. ಹಾಗೆ ತುಂಟಿ ತರನೇ ಮಾತಾಡ್ತೀಯ. ಹೋಗ್ಲಿ ಬಿಡು, ಹೇಗೋ ಚೆನ್ನಾಗಿದ್ಯಾ ತಾನೇ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನಿನ್ ಮಗಳು ಮಾತು ಮುಂಚೆ ಥರನೇ ಇರ್ಬೋದು, ಆದರೆ ನನ್ನಲ್ಲಿ ತುಂಬ ಬದಲಾವಣೆ ಆಗಿದೆಯಮ್ಮ. ಅದಕ್ಕೆಲ್ಲ ಕಾರಣ ನಿಮ್ಮ ಅಳಿಯಂದ್ರು. ಈಗ ಗೊತ್ತಾಗಿದೆ ನನಗೆ ಜೀವನ ಅಂದರೆ ಏನು ಅಂತ. ನಾನು ಇನ್ಮೇಲೆ ಕಾವಿನ ಥರನೇ ಜೀವನ ಮಾಡ್ಕೊಂಡು ಹೋಗ್ತೀನಿ. ಅದು ಅಲ್ಲದೆ ನಮ್ಮ ಅತ್ತೆ ಮಾವ ಎಷ್ಟು ಒಳ್ಳೆಯವ್ರು ಗೊತ್ತೇನಮ್ಮ, ನನ್ನ ಕೈಲಿ ಏನು ಕೆಲಸ ಕೂಡ ಮಾಡಿಸೋದಿಲ್ಲ. ನೀನು ಆರಾಮಾಗಿ ಕೂರಮ್ಮ, ಕುತ್ಕೋ, ನಾನು ನಾನೇ ಎಲ್ಲ ಮಾಡ್ತೀನಿ ಅಂತಾರೆ ಅತ್ತೆಯವರು. ನಿನಗೆ ಹೇಗೆ ಇಷ್ಟ ಬರುತ್ತೋ ಹಾಗಿರು, ನೀನು ಏನು ಡ್ರೆಸ್ ಹಾಕೋಬೇಕೋ ನೀನು ಹಾಗೆ ಹಾಕೋ, ನಿಮ್ಮ ಮನೇಲಿ ಹೇಗಿದೆಯೋ ನೀನು ಹಾಗೆ ಇರು ಇಲ್ಲೂನು ಅಂತ ಹೇಳ್ತಾರಮ್ಮ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಯಾರು ಸಿಗುತ್ತೆ ಹೇಳಮ್ಮ ಇಂಥ ಅದೃಷ್ಟ? ನಾನು ನೋಡಿರಂಗೆ ತುಂಬ ಜನ ಮನೆಗಳಲ್ಲಿ ಅತ್ತೆ ಸೊಸೆನ, ಸೊಸೆ ಅತ್ತೆನ ಬೈಕೊಂಡು ಓಡಾಡ್ತಾನೆ ಇರ್ತಾರೆ. ಅಂಥದ್ರಲ್ಲಿ ನೀವು ಮದುವೆ ಮಾಡ್ಕೊಟ್ಟಿರೋ ಮನೆ ಸ್ವರ್ಗನಮ್ಮ. ಮಗಳೇ, ನಿನ್ನ ಬಾಯಲ್ಲಿ ಇಂಥ ಮಾತು ಕೇಳಿ ತುಂಬ ಖುಷಿ ಆಗ್ತಿದೆ ಕಣೆ. ಇರ್ಲಿ ಬಿಡು, ಯಾರೇ ಹಣೆ ಬರದಲ್ಲಿ ಏನೇನಿದೆಯೋ ಅದು ಹಾಗೆ ಆಗೋದು. ನಾವು ಮಾಡಿದ ಪುಣ್ಯನೋ ಇಲ್ಲ ನಮ್ಮ ಹಿರಿಯರು ಮಾಡಿದ ಪುಣ್ಯನೋ ಗೊತ್ತಿಲ್ಲ ಕಣೆ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದೇ ನನಗೆ ಬೇಕಾಗಿದ್ದಿದ್ದು. ನಿನ್ನ ಜೀವನ ಏನಾಗುತ್ತೋ ಅಂತ ಅದೊಂದು ಚಿಂತೆ ಇತ್ತು ನೋಡು ನನಗೆ. ಈಗ ಆ ದೇವರು ಕಣ್ಬಿಟ್ಬಿಟ್ಟ ನೋಡು, ನಿನಗೂ ಒಂದೊಳ್ಳೆ ಬುದ್ಧಿ ಬಂತು, ಒಂದೊಳ್ಳೆ ಸಂಸಾರ ಕಟ್ಕೊಂಡಿದ್ಯಾ, ಹೀಗೆ ಖುಷಿಯಾಗಿ ಬಾಳು. ಸರಿನಮ್ಮ. ಏನೋ ಗಮ್ ಅನಿಸ್ತಾ ಇದೆಯಾ? ಅಪ್ಪ ಹೇಳಿದ್ರು ಮಟನ್ ತಂದು ಸಾರು ಮಾಡಿದ್ಯಂತೆ. ಹೂನೇ, ನಿನಗೆ ಮಟನ್ ಅಂದ್ರೆ ತುಂಬಾ ಇಷ್ಟ ಅಂತ ಗೊತ್ತಲ್ಲ, ಅದಕ್ಕೆ ಬೆಳಿಗ್ಗೆನೆ ಅಪ್ಪನ ಹತ್ರ ಮಟನ್ ತರಿಸ್ಬಿಟ್ಟು ಮಟನ್ ಸಾರು, ಮುದ್ದೆ, ಅನ್ನ ಮತ್ತೆ ಚಿಕನ್. ಕೋಳಿ ಕಾಲಂದ್ರೆ ಭಾಳ ಇಷ್ಟ ಅಲ್ವೇನೆ? ಒಂದು ಕೋಳಿನ ಹಂಗೆ ಬೇಯಿಸಿದೀನಿ, ಅದೇ ತಂದೂರಿ ತಂದೂರಿ ಅಂತಿದ್ದಲ್ಲ ಅವಾಗ, ಅದನ್ನೇ ಮಾಡಿದೀನಿ ನೋಡು. ಹೌದೇನಮ್ಮ, ತಂದೂರಿ ಮಾಡಿದ್ಯಾ? ಕೇಳ್ತಿದ್ರೇನೆ ಬಾಯಲ್ಲಿ ನೀರು ಬರ್ತಿದ್ಯಲ್ಲಮ್ಮ. ಬೇಗಮ್ಮ, ಹೊಟ್ಟೆ ತುಂಬಾ ತಾಳ ಆಗ್ತಿದೆ. ಬೆಳಗ್ಗೆ ತಿಂದಿದ್ದೆ ಹೊಟ್ಟೆ ತುಂಬಾನೇ, ಆದ್ರೂ ತಂದೂರಿ ತಿನ್ಬೇಕಂದ್ರೆ ಬಹಳ ಇಷ್ಟ ನನಗೆ. ಬರ ಬಾ, ಬೇಗ ಹಾಕೊಡು ಬಾ. ಇರು ಇರು, ನೀನು ಅಳಿಯಂದ್ರ ಜೊತೆ ಕುತ್ಕೋ, ನಾನು ತಗೊಂಡ್ ಬರ್ತೀನಿ. ಹ್ಞೂನಮ್ಮ, ಆಯ್ತು. ರೀ, ಇದೆಲ್ಲ ಅಡುಗೆ ಮನೇಲಿ ಇಡಿ, ತರಕಾರಿ ಎಲ್ಲ ಅಡುಗೆ ಮನೇಲಿ ಇಟ್ಬಿಡಿ, ಬ್ಯಾಗ್ನ ರೂಮಲ್ಲಿ ಇಟ್ಬಿಡಿ. ನಾನು ಪಾಪ ಮಕ್ಕಳಿಗೆ ಹೊಟ್ಟೆ ಹಸ್ತಿದ್ಯಂತಲ್ಲ, ಊಟ ಹಾಕೊಂಬರ್ತೀನಿ. ನೀವು ಹಂಗೆ ಕೈ ಕಾಲು ತೊಳ್ಕೊಂಡು ಊಟಕ್ಕೆ ಕುತ್ಕೊಂಬಿಡಿ, ಎಲ್ಲ ಸೇರ್ಕೊಂಡು ಊಟ ಮಾಡಿದ್ರಾಯ್ತು.
ಆಯ್ತು ಬರ್ತಿ, ಇವಾಗ ಬಂದೇ ಇರು. ರಮ್ಯಾ, ಪಾಪ ನಿಮ್ಮ ತಾಯಿಯವ್ರಿಗೆ ನಮ್ಮಿಂದ ತೊಂದರೆ ಆಯ್ತೇನೋ ಕಣೆ. ಪಾಪ ಅಷ್ಟೆಲ್ಲ ಒಬ್ಬರೇ ಮಾಡಿದ್ದಾರೆ ಬೆಳಗ್ಗೆಯಿಂದ ಅನ್ಸುತ್ತೆ.
ಹ್ಮ್ ರೀ, ನಮ್ಮಮ್ಮ ಅಡುಗೆ ಮಾಡೋದ್ರಲ್ಲಿ ಎಷ್ಟು ಎಕ್ಸ್ಪರ್ಟ್ ಅಂತ ನಿಮ್ಗಿನ್ನ ಗೊತ್ತಿಲ್ಲ. ನಂದೇನು ಇಲ್ಲ ಬಿಡಿ ಅದರಲ್ಲಿ. ತುಂಬ ರುಚಿಯಾಗಿ ಮಾಡ್ತಾರೆ ಗೊತ್ತಾ? ತಂದೂರಿ ಅಂತೂ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ಮಟನ್ ಸಾರಂತೂ ನಲ್ಲಿ ಮೂಳೆ ಚೀಪ್ತಾ ಇದ್ರೆ ಹ್ಮ್ ಅದ್ ಅದ್ರ ಹೇಳಕ್ಕೆ ಆಗಲ್ಲ ರೀ. ಇರಿ, ನೀವು ಊಟ ಮಾಡ್ತೀರಲ್ಲ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ವಿಡಿಯೋಗಾಗಿ ನೀವು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ಹೊಸದಾಗಿ ನೋಡ್ತಿರೋರು ಮತ್ತು ಹಳೆ ಸಬ್ಸ್ಕ್ರೈಬರ್ಸು ದಯವಿಟ್ಟು ಏನು ಮಾಡಿ ಅಂತಂದರೆ, ನಾವು ಹಾಕೋಂಥ ವೀಡಿಯೋಸ್ನ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆಗ್ಬೋದು, ರಿಲೇಟಿವ್ಸ್ ಆಗ್ಬೋದು, ಇವರಿಗೆಲ್ಲನೂ ಹೇಳಿ. ನಾವೊಂದು ಸೀರಿಯಲ್ ರೂಪದ ಸ್ಟೋರಿ ಮಾಡ್ತಾ ಇದ್ದೀವಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋನೂ ಒಂದಕ್ಕೊಂದು ಲಿಂಕ್ ಇರುತ್ತೆ ಫ್ರೆಂಡ್ಸ್. ದಯವಿಟ್ಟು ಹಳೆ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡು ಬನ್ನಿ. ಮುಂದಿನ ವಿಡಿಯೋ ಆದಷ್ಟು ಬೇಗ ಬರುತ್ತೆ, ಕಾಯ್ತಾ ಇರಿ ಅಂತ ಹೇಳ್ತಾ ಈ ನಿಮ್ಮ ರಮ್ಯ ಕಡೆಯಿಂದ ಎಲ್ಲರಿಗೂ ಬಾಯ್.